ಅಲ್ಲಕಲೆ ಅದಕ್ಲೆ ದೊಡ್ಡವನ್ನ ಯಾಕೆ ಕಳಿಸ್ತೆ ನೀನು?
ಅಯ್ಯೋ, ನಾನು ಹೋಗಿ ಅನ್ನ ಏನು ಮಾಡಿ ಎಷ್ಟು ಹಿಂಸೆ ಮಾಡಿದ್ರು ಉಳ್ಕಳ್ನೇ ಇಲ್ಲ. ಹೋಯ್ತೀನಿ ಹೋಯ್ತೀನಿ ಅನ್ಕ ಹೋಯ್ತು.
ಅಲ್ಲ ಕಣವ, ಅದಕ್ಕೆ ಇರು ಅಂದ್ಬಿಟ್ಟು ಇರ್ಸ್ಕೊಳ್ವೆ.
ಅಯ್ಯೋ, ಇರು ಇರು ಅಂತ ಆ ಪಾಟಿ ಹಿಂಸೆ ಮಾಡ್ಬೇಕಲ್ಲ ಮಗ. ಏನು ಮಾಡಿಗೆ ಎಷ್ಟು ಹಿಂಸೆ ಮಾಡಿದ್ರು ಇಲ್ಲ ಇಲ್ಲ ಬತ್ತೀನಿ ಬತ್ತೀನಿ ಕಣವ ಬತ್ತೀನಿ ಅಂದ್ಬಿಟ್ಟು ಹೋಯ್ತು. ಹ್ಮ್, ಅತ್ತೆ ಹೋಗು ಅಲ್ತಾ ಕೂತದಲ್ಲ, ಇನ್ನು ಏನು ಮಾಡೋದು? ಏನು ಒಂಚೂರು ಏನು ನಿಜಕ್ಕೂ ಬುದ್ಧಿನೇ ಇಲ್ಲ ಕಂದ್ಬಿಡಿ.
ಅಲ್ಲ ಕಣವ, ಇದೊಳ್ಳೆ ಸರಿ ಆಯ್ತಲ್ಲ, ಅಜ್ಜಿಗೇನು ಗೊತ್ತಾಯ್ಕಿಲ್ವಾ? ಒಸಿನರಿಯ ಒಸಿನಾರು ಗೊತ್ತಾಕಿಲ್ವವ?
ಅಯ್ಯೋ, ಏನು ಮಾಡೋದಪ್ಪ? ಆ, ಗೊತ್ತಾಯ್ಕಿಲ್ವ ಅಂದ್ರೆ ನಾವು ಏನು ಮಾಡವ? ಹೇಳಷ್ಟೇ ಹೇಳ್ತೀವಿ, ಎಷ್ಟು ಹೇಳಿದ್ರು ಕೇಳ್ದೋದ್ಮೇಲೆ ಮಕ್ಳು ಆಟ ಮಾಡಂಗೆ ಆಟ ಮಾಡಿದ್ರೆ ಏನು ಮಾಡಂಗಿದದು? ಏನು ಏನು ಕೊಡ್ಬಾರ್ದು ಕಿರ್ಕುಳ ಕೊಡ್ತಿದ್ವು ಮನೇಲಿ ನಾವು? ಏನು ಅರೆ ಮಾಡಿದ್ದು? ಹೋಗಿ ಕುತ್ಕೊಂಡು ಕುತ್ಕೊಳ್ಳ ಹಾಕು. ಅದಕ್ಕೆ ಬೇಜಾರಾದಂಗೆ ಆಗ್ಬಿಟ್ಟು ಹೇಳಷ್ಟು ಹೇಳ್ತು, ಹೋಗಿತ್ತು ಹೊಲ್ತಕ್ಕುವೆ. ತೋಟಕ್ಕೆ ಹೋಗಿ ಅಜ್ಜಿಗೆ ಹೇಳಷ್ಟ ಹೇಳದೆ ಕೇಳ್ದೋದ್ಮೇಲೆ ಇನ್ನೇನು ಮಾಡೋರು? ಅದಕ್ಕೆ ಎತ್ತಾಗೆ ಇದ್ರ ಸಾವಸವೇ ಬೇಡ ಅನ್ಕೊಂಡು ಅದೇನು ಮನ್ಸಿಗೆ ಯತ್ನೆ ಮಾಡ್ಕೊಂಡ್ರು. ಈಗ ಎಷ್ಟೇ ಅಲ್ಲಿ ತಂಗಿ ಮನೆಗೆ ಬಂದು ತಂಗಿನೇ ಮನೇಲಿದ್ದ ಇರಕ್ಕಿಲ್ಲ ಅಂದಾಗ, ಈಗ ನಾನು ನಾನೇ ಅನ್ಕೋ, ಈಗ ಗಂಗೆ ಗಂಗೆ ಆಂಟಿ ಮನೆ ತಕ ಹೋಯ್ತೀನಿ. ಅವ್ರ ಜಗಳ ಆಡ್ಕೊಂಡು ಎಲ್ಲ ಹೋದಾಗ ಗಂಗೆ ನಾನು ಅಲ್ಲಿ ಇರಕ್ಕೆ ಮನ್ಸು ಬಂದದ ನನ್ನ ತಂಗಿನ ಇಲ್ದೋ ಜಾಗದಲ್ಲಿ ಹಂಗೆ ತಾನೇ. ಹಂಗೆ ಆಡ್ಕೊಂಡು ಏನೋ ಒಂಥರ ಬೇಜಾರಾಗಿ ಆಮೇಲಿಂದ ಏನು ಬೈತಿಲ್ವಲ್ಲ, ಇನ್ನುವೇ ಹೋಗಿ ಕಳಿಸ್ತೀನಿ ಕಣವ ಅಂದ್ಬಿಟ್ಟು ಹೋಯ್ತು. ನಾನು ಹೊಸಿ ಹಿಂಸೆ ಮಾಡಲಿಲ್ಲ, ಹಿರಿಯತೆ ಹಿರಿಯತೆ ಅನ್ಕೊಂಡು. ಈ ನಿಮ್ಮ ಅಜ್ಜಿಗೇನು ಗೊತ್ತಾಯ್ಕಿಲ್ಲ ಒಂಚೂರುವೇ? ಅದೇನು ಸಣ್ಣ ಮಕ್ಳು ಆಟ ಮಾಡ್ತಾರಲ್ಲ, ಹಂಗೆ ಆಟ ಮಾಡ್ಕೊಂಡು ಕೂತ್ಕೊಂಡ್ರೆ ಚಂದ್ವಾ? ಏನಾರು ಮಾಡ್ಕೊಳ್ಳ ಹಾಕು. ನಾವು ನೋಡಷ್ಟು ಮಾಡೋಷ್ಟು ಮಾಡೀವಿ, ನಾವೇನು ಆ, ಬಿಟ್ಬಿಟ್ಟಿಲ್ಲ ಬೀದಿಗೆ, ಏನು ಮಾಡಕ್ಕಿಲ್ಲ ನಾವು. ಹೋಗಿ ನೀವು ಬೇರೆ ಇರಿ ಅಂದ್ಬಿಟ್ಟು ನಾವೇನು ಜಗಳ ಮಾಡಿ ಕಳ್ಸಿಲ್ಲ. ಅನ್ಯಾಯವಾಗಿ ಇಲ್ದೋದೆಲ್ಲ ಮಾತಾಡ್ಬೋದು ಅವರು. ಅವ್ರು ಮಾತಾಡ್ಕೊಂಡ್ರು ಮಾತಾಡ್ಕೊಳ್ಳಿ, ಇಲ್ದವದ್ದ ಏನು ಮಾಡೋಕ್ಕಾಗಿಲ್ಲ. ಬೊಗಳ್ರು ಬೊಗಳ್ಕೊಳ್ಳಿ, ಏನು ಮಾಡಂಗಿದ್ದದು? ಅಂದರೆ ಮಾತಾಡಿದ್ರೆ ನಾವೇ ಕೆಟ್ಟವ್ರಾಯ್ತೀವಿ. ಈಗ ಏನು ಮಾಡಂಗಿತ್ತು? ನಾವೇನು ಮಾಡ್ಬಾರ್ದು ತಪ್ಪು ಮಾಡಿದ್ದು? ಹಾಂ, ಏನು ಹಬ್ಬ ಮಾಡಿದೆ ಒಂದು ದೊಡ್ಡ ಸುದ್ದಿ ಅನ್ಕೊಂಡು ಈ ಥರ ಬುದ್ಧಿ ಕಲ್ತ್ರೆ ಏನು ಮಾಡ್ಬೇಕು ಹೇಳು ಮತ್ತೆ? ಕೋಪ ತಕ್ಕಿಲ್ವಾ? ಏನಾರು ಮಾಡ್ಕೊಳ್ಳಿ, ಅವ್ರ ಸಾವಾಸಕ್ಕೆ ಹೋಗೋದು ಬೇಡ. ನನಗಂತೂ ಇನ್ನಂತೂ ನಾನು ಮಾತ್ರ ಹೋಗಿ ತಪ್ಪಾಯ್ತು ಗಿಪ್ಪಾಯ್ತು ಅಂತ ನಾನು ಕೇಳೋ ಮಗಳು ಅಲ್ಲ. ನಾನು ಏನಾರೇ ಅಲ್ಲಿ ನಾನಂತೂ ಇನ್ನು ಮಾತಾಡ್ಸೋಕ್ಕೂಲ ನಾನು. ನಮಗೆ ನೆಮ್ಮದಿ ಮನೇಲಿ ನೆಮ್ಮದಿ ಕೊಡ್ಲಿಲ್ಲ ಅಂದಮೇಲೆ ಇನ್ಯಾಕೆ ಸಾಕಾಗ್ಬೇಕಂಗೆ ಮನೆಗೆ ಬಂದಾಗ ನೆಮ್ಮದಿಯಾಗಿ ಮನೆ ಕಳಕ್ ನಿದ್ದೆ ಬರೋಕ್ಕಿಲ್ಲ ಅಂದಾಗ ನಾವು ಏನು ಮಾಡಿ ಸಂಪಾದನೆ ಮಾಡಿ ಏನು ಪ್ರಯೋಜನ? ಏನು ಮಾಡಿ ಏನು ಪ್ರಯೋಜನ? ಯಾರಿಗಾರು ಒಬ್ರಿಗೆ ಆಳ್ ಕೊಟ್ರೆ ಎಲ್ಲಿ ದುಡ್ಡು ದಂಡದ ಅನ್ಕೊಂಡು ನಾನು ಮಾಡಿದೆ ಸರಿ, ನಾನು ನೋಡಿದೆ ಸರಿ ಅನ್ಕೊಂಡು ಕೂತ್ಕೊಂಡ್ರೆ ಏನಾರು ಮಾಡ್ಕೊಳ್ಳಾಕು ನಮ್ಗೇನು.
ಅಯ್ಯೋ, ಬಂದ್ರು ಬತ್ತಾಳೆ, ಬರ್ದರ್ ಇರ್ತಾಳೆ, ಸುಮ್ಕಿಲ್ಲ ಮಗ. ಹೋಗ್ಬೇಡಕಲ್ಲ ನೀನುವೆ. ಅವಳು ಹೇಳ್ದಷ್ಟು ಹೇಳ್ದಷ್ಟು ಹೆಚ್ಚು ಮಾಡ್ತಾಳೆ ಹೂವ. ಹೋಗ್ಬೇಡ ನೀನು. ನಾನು ಹೋಯ್ಕಿಲ್ಲ, ನಾನು ಇಪ್ಪತ್ತು ಕರೆಯಕ್ಕೆ ಹೋಯ್ಕಿಲ್ಲ. ಎಷ್ಟು ದಿವಸಕ್ಕೆ ಬರೋಕೆ ಇಷ್ಟ ಬರ್ತದೆ ಬರಲಿ. ಯಾರು ಹೋಗಿ ಬಲವಂತ ಮಾಡೋದು ಬೇಕಾಗಿಲ್ಲ. ಸುಮ್ಮನಿರಪ್ಪ, ಬೇಡಕತ್ತೆ ಅದು ಸರಿನಾ ಕಣ. ಅಲ್ಲ, ಸುಮ್ಮನೆ ಯಾಕೆ ಟೆನ್ಷನ್ ಮಾಡ್ಕೋಬೇಕು ಹೇಳು? ಸುಮ್ಮನೆ ತಲೆಗೆಡ್ಸ್ಕೊಳ್ಳೋದು ಬೇಡ, ಸುಮ್ಮನಿರು. ಅದೇನದ ಹಾಗೆ ಬಿಡ್ಲಿ ಅತ್ತಾಗೆ. ಅಲ್ಲ ಕಣಪ್ಪ, ನಾನು ಹೇಳೋದು ಇಷ್ಟೆಲ್ಲ ಮಾಡಿದ್ರು ನಾವು ನಿಮ್ದೇನದು ಕೊಡಕ್ಕಿಲ್ವಲ್ಲ, ಏನು ಮಾಡಬೇಕು ಅಂತ? ಏನು ಕಮ್ಮಿ ಆಗಿತ್ತೋ ಅಜ್ಜಿಗೆ? ಹಾಂ, ಏನು ಕಮ್ಮಿ ಆಗಿತ್ತಪ್ಪ? ಏನು ತಿನ್ನಕ್ಕೆ ಉಣಕ್ಕೆ ತಂದು ಕೊಟ್ಟಿತ್ತಿಲ್ವೋ, ಇಲ್ಲ ಅವ್ರನ್ನ ಬೇರೆ ಹಾಕಿದ್ವೋ, ಇಲ್ಲ ಅವ್ರಿಗೆ ಬೇರೆ ಅಡುಗೆ ಮಾಡಿಕ್ತಿದ್ವೋ? ಏನಾರು ಮಾಡ್ಕೊಳ್ಳ ಹಾಕು. ಪಾಪ ದೊಡ್ಡ ಅಜ್ಜಿ ಹೋಗೋದಲ್ಲ, ಅದು ಒಂದೇ ನಂಗೆ ಬೇಜಾರು.
ಕರ್ಕ ಬಂದ್ರೆ ಆಯಿತು, ಸುಮ್ಮನಿರ್ಲ ಮಗ, ಸುಮ್ಮನಿರು. ಕರ್ಕ ಬಂದ್ರೆ ಆಯಿತು. ಏನು ಪಾಪ ಅಜ್ಜಿ ನಮ್ಮ ದೊಡ್ಡವ ಸುಮ್ಮನೆ ಹೇಳೋದಲ್ಲ, ಹೇಳಷ್ಟೆಲ್ಲ ಹೇಳ್ತದೆ. ಇನ್ನೇನೆಲ್ಲ ಮಾಡೋದು? ಕೇಳ್ನಾರ್ದಕ್ಕೆ ಕೇಳ್ನಾರ್ದವ್ರಿಗೆ ಏನು ಹೇಳಂಗಿದ್ದದು? ಕೇಳೋರ್ಗಾರ ಏನಾರು ಹೇಳ್ಬೋದು, ಕೇಳ್ದವ್ರಿಗೆ ಏನು ಹೇಳೋಕ್ಕೆ ಏನು ಹೇಳು ಉಪಯೋಗ ಇಲ್ಲ. ಅವಳು ಬಂದರೆ ಬರಲಿ, ಬರ್ದವ್ರು ಇರಲಿ, ಏನಾರು ಮಾಡ್ಕೊಳ್ಳಿ, ಹೋಗಳ್ತಾನೆ ಅನ್ಬೋಸ್ಕೊಂಡಿರಲಿ. ಏನು ಎಷ್ಟು ಹೇಳಿದ್ರು ಕೇಳ್ದೋದ್ಮೇಲೆ ಇನ್ನೇನು ಮಾಡೋಕ್ಕದದು? ನಾವೇ ನೋಡೋಷ್ಟೆಲ್ಲ ನೋಡಿವಿ, ಬುಟಾಕಿ ಅವಳನ್ನ. ಓ, ಏನು ಮಾಡ್ತಿದ್ರಿ ಅಲ್ಲವೇ? ಬಪ್ಪ ಬಾ.
ಮಗ ಬಾ.
ಅಣ್ಣ, ಏನ್ಲ, ಏನು ಸಮಾಚಾರ? ಏನು ಇವತ್ತು ಓದ್ಲಂತ ಕೆಲಸದಿಂದ ಬಂದ? ಇಲ್ಲ ಕೆಲ ಮಗ, ಅದು ಇವತ್ತು ರಜೆನೇ ಹಾಕೊಂಡಿದ್ದೆ.
ಯಾಕಪ್ಪ, ಯಾಕೆ ರಜೆ ಹಾಕೊಂಡಿದ್ದೆ?
ಯಾಕ್ಲ ರಜೆ ಹಾಕೊಂಡಿದ್ದೆ ನೀನು? ಏ, ಅದು ಆ, ಸಂಬಳ ಜಾಸ್ತಿ ಮಾಡೋದಲ್ಲ ಬಾವ, ಅದಕ್ಕೆ ಮಗ. ಲೋ, ಎಲ್ಲಾರೇ ಹೊಸಿಯ ಬ್ಯಾಂಕಲ್ಲಿ ಲೋನ್ ಕೊಡ್ಸ್ಲಾ? ಮನೆನಾರು ಬಿಡ್ಸ್ಕೊಬಿಡ್ತೀನಿ, ಹೆಂಗೋ ಸಂಬಳ ದುಡ್ಡು ಬರ್ತದಲ್ಲ, ಅದು ಕಟ್ಕೊಂಡು ಕಟ್ಕೊಂಡು ಹೆಂಗೋ ಹೋಯ್ತೀನಿ. ಎಲ್ಲರಿಗೂ ಕೊಡ್ಸಿದ್ದೀನಿ, ನನಗೂ ಕೊಡ್ಸ್ಲ ಮಗ. ಓ, ಯಾಕೆ ಮನೆಗೆ ಕೊಡ್ತೀನಿ ಇದಾರ ನೀನು ಅಡ ಮಾಡಿರೋರು? ಹ್ಞೂ, ಕೊಡ್ತೀನಿ ಬಿಡ್ತೀವಿ ಅಂತ ಅಂದವ್ರೆ ಮಗ. ಅದೇ ಒಂದು ಎರಡು ಲಕ್ಷ ಸೇರಿಸಿ ಕೊಡಿ ಬಿಟ್ಬಿಡ್ತೀವಿ ಅಂತ ಅಂದವ್ರೆ. ಅದಕ್ಕೆ ಮಗ ಬ್ಯಾಂಕಲ್ಲಿ ಲೋನ್ ಮಾಡಿಸ್ಕೊಳ್ಳೋದು ಅಂದ್ಬಿಟ್ಟು ಒಂಚೂರು ಓಡಾಡ್ಕೊಂಡು ಮಾಡಿಸ್ಕೊಡಪ್ಪ.
ಬಿಡ್ಸ್ಕೊ ಬಿಡ್ಸ್ಕೊ. ನೋಡ್ಲ ಮಗ, ಬಂದಿದ್ದ ದುಡ್ಡ ಅತ್ತಾಗಿತ್ತಾಗ ಹಾಲುಕೋಲು ಮಾಡಬೇಡವ, ಅಚ್ಚುಕಟ್ಟಾಗಿ ಕಟ್ಕೊಂಡು ಹ್ಮ್, ಸರಿ ಮಾಡ್ಕೊ.
ಸರಿ ಸರಿ ಆಯಿತು. ಅದಕ್ಕೆ ಸುಮ್ಮನೆ ನಾನು ಈಗ ದುಡ್ಡ ಯಾತ್ಕಾಕನೆ ಅನ್ಕೊಂಡು ಹೆಂಗೋ ಮನೆನಾರು ಬಿಡ್ಸ್ಕೊಂಡ್ರೆ ಆಯ್ತದೆ. ಆ, ಬರೋ ದುಡ್ಡಲ್ಲಿ ಒಂದು ಐದು ಸಾವಿರ ಖರ್ಚು ಮಾಡಿಕೊಂಡು ಇನ್ನು ಇಪ್ಪತ್ತು ಸಾವಿರ ಕಟ್ಬಿಟ್ರುವೆ ಆದಷ್ಟು ಬೇಗನೆ ತೀರೋಯ್ತದೆ. ಅದಕ್ಕೆ ಕಣ್ ಮಗ. ಸರಿ ಆಯಿತು ಬಿಡೋಣ, ನಾಳೆಗೆ ಹೋಗಿ ಅದೇನು ನೋಡ್ಕೊಂಡು ಮಾಡಿಸ್ಕೊಟ್ಟನಂತೆ.
ಮಗ, ಕಾಪಿ ಕುಡ್ದೇವ?
ಬೇಡ ಬೇಡ, ಕಾಪಿ ಗೀಪಿ ಏನು ಬೇಡ.
ಹೆಂಗೋ ಹಂಗೆ ಮಾಡ್ಕೊ ಹೋಗು ಮಗ, ಸುಮ್ಮನೆ ದುಡ್ಡು ಕಾಸು ದಂಡ ಮಾಡ್ಕೋಬೇಡ. ಇವತ್ತು ಕಾಸು ಕಳ್ಕೊಳ್ಳೋ ಸುಲಭ, ಆಮೇಲೆ ಕೂಡಿಡೋದು ಭಾಳ ಕಷ್ಟ ಕಲ ಮಗ.
ಓ, ಏನು ಮಾಡ್ಯವ? ಅದಕ್ಕೆ ಸುಮ್ಮನೆ ಅತ್ತಗಿತ್ತಾಗ ಅಲ್ಕೋಲು ಮಾಡ್ಕೊಳ್ಳೋ ಬದಲಿಗೆ ಮನೆನಾರು ಬಂಡವಾಳ ಉಳ್ಕತ್ತದೆ. ಏನೋ ಕೆಟ್ಗಳಿಗೆ ಕಳ್ಕೊಬಿಟ್ಟೆ, ಅಷ್ಟೊಂದು ಕಷ್ಟಪಟ್ಟು ತಗೊಂಡಿದ್ದು ಮನೆ ಕಳ್ಕೊಬೇಕಲ್ಲ ಅಂತ ಹೊಟ್ಟೆ ಉರಿತದೆ. ಅದಕ್ಕೆ ತಗೊಂಡೋಗೋದ ಅಂದ್ಬಿಟ್ಟು ಅದಕ್ಕೆ ಅವ್ನಿಗೆ ಹೇಳ್ಬಿಟ್ಟು ಲೋನ್ ಮಾಡಿಸ್ಕೊಬಿಟ್ಟು ಬಿಡ್ಸ್ಕೊಬಿಟ್ರೆ ಮನೆಯ ಸರಿ ಆಯ್ತದೆ. ಅದು ಯಾಕೆ ಬೇಕು ಮಗ? ನೀನು ಬಿಡ್ಸ್ಕೊಬಿಡು ಸುಮ್ಮನೆ. ಏನು ಹೋಟ್ಲ್ ಅಂಗಡಿ ತಾವೆಲ್ಲ ಬರೀ ಅದೇ ಸುದ್ದಿ ಕಲವು. ಅಷ್ಟು ಚೆನ್ನಾಗಿರೋ ಮನೆ ನಿನ್ನ ಮಗ ಅನ್ಯಾಯ ಕಳದ್ನಲ್ಲ ಕಳದ್ನಲ್ಲ ಅಂದ್ಕೊಂಡು ಏನು ಹೊಸಿಯಲ್ಲ. ಅದೇ ಹಂಗೆ ಮಾಡೋಕ್ಕಾಯ್ತದೆ ಬಿಡಪ್ಪ, ತಲೆಗೆಡ್ಸ್ಕೊಳ್ಳೋದು ಬೇಡ. ಏನು ಮಾಡೋಕ್ಕಾಗಿಲ್ಲ ಬಿಡವ, ಈಗ ಸರಿ ಆಯ್ತದೆ. ಏನು ಮಾಡೋಕ್ಕಾಗದು? ಏನೋ ಕೆಟ್ಗಳಿಗೆ ಬಂದಿತ್ತು ಕಳ್ದೋಯ್ತು, ಇನ್ಮೇಲೆ ತಲೆಗೆಡ್ಸ್ಕೊಳ್ಳೋದು ಬೇಡ, ಒಳ್ಳೆ ರೀತಿಲಿ ಹೋಯ್ತೀನಿ ಬಿಡು. ಹೆಂಗೋದು ಒಂದು ಮನೆ ಒಂದು ಬಿಡ್ಸ್ಕೊಬಿಟ್ರೆ ನಂಗೆ ನೆಮ್ಮದಿ ಆಯ್ತದೆ. ಅದಕ್ಕೆ ಮಾದೇವನ್ ಗೊತ್ತಿರೋರು ಅವರೆಲ್ಲ ಕೊಡಿಸ್ಲಿ ಅಂದ್ಬಿಟ್ಟು ಆಯ್ತು ಬಿಡೋಣ, ಕೊಡಿಸ್ತೀನಿ, ನಿನ್ಗೆ ಒಳ್ಳೇದಾಯ್ತದೆ ಏನಂತಿದ್ರೆ ನಾನು ಬೇಡ ಅಂದನ. ಹೆಂಗೋ ಈಗ ಭಂಗ ಮಾಡ್ಕೊಯ್ತಿದ್ದಿಲ್ಲ, ಹಂಗೆ ಮಾಡ್ಕೊ ಹೋಗು, ಒಳ್ಳೇದಾಲಿ. ಸರಿ ಆಯ್ತು ಕಲ ಮಗ. ನಡಿಕೆ ಓದ್ಲಂತೆ, ನಾಳೆಗೆ ಹೇಳಿನ ಪಾವನ್ಗೆ ಇನ್ನೊಂದು ಎರಡು ದಿವಸ ಬರೀಕಿಲ್ಲ ಅಂತ. ಆಯಿತು ರೆಡಿ ಮಾಡಿಸ್ಕೊಳ್ಳಿ ಅದೇನು ಅಂತ ಅಂದದೆ. ಅದಕ್ಕೆ ರೆಡಿ ಮಾಡ್ಸಗಂಟೆ ಇನ್ನೊಂದು ಎರಡು ಮೂರು ದಿವಸದಲ್ಲೆಲ್ಲ ರೆಡಿ ಮಾಡಿಸ್ಬಿಟ್ರೆ ಅದು ಯಾವಾಗ ಬಂದದ್ದು ಬರಲಿ, ಡಾಕ್ಯುಮೆಂಟ್ಸ್ ಎಲ್ಲನೂ ಹೋಗಿ ರೆಡಿ ಮಾಡಿಸ್ಬಿಡೋದ ಅಂತ. ನೀನೇನು ತಲೆಗೆಡ್ಸ್ಕೊಬೇಡ, ನಾನು ರೆಡಿ ಮಾಡಿಸ್ಕೊಟ್ಟನು ಹೋಗು ನೀನು ಪಾಡ್ಗೆ ನೀನು. ಎಲ್ಲೆಲ್ಲಿ ಸೈನ್ ಹಾಕ್ಬೇಕು ಹಾಕಿಸ್ಕೊತೀನಿ, ನಾನು ರೆಡಿ ಮಾಡಿಸ್ತೀನಿ, ನೀನು ತಲೆಗೆಡ್ಸ್ಕೊಬೇಡ ಹೋಗು. ಹ್ಮ್, ಸರಿ ಕಲ ಮಗ, ಆಯಿತು ಹಂಗೆ ಮಾಡು. ಮತ್ತೆ ಎಲ್ಲ ಅಜ್ಜಿ ಯಾಕೆ ತೋಟದ ಮನೆ ಇದ್ದದಂತಲ್ಲ? ಇರ್ಲಿ ಇರ್ಲಿ ಹೋಗು, ಮತ್ತೆ ಹಂಗೆ ಗೊತ್ತಲ್ಲ ನಿನಗೆ. ಯಾರಂದರ್ಲ ಅದು ಯಾರೋ ಅಂತಿದ್ರು, ಸೋಬಿತ ಸೋಬಿತಂಗಂತಿದ್ಲು ಅಜ್ಜಿ, ತೋಟದ ಮನೆ ಅಂತ ನಿಗಾಡ್ತಿದ್ಲು. ಒಳ್ಳೆ ಸಣ್ಣ ಹೆಣ್ಣಂಗೆ ಆಡ್ತದಲ್ಲ ಅಜ್ಜಿ ಅಂತ. ಅದೇನು ಬುದ್ಧಿ ಬೇಡ ಅಜ್ಜಿಗೆ, ಏನು ಸಣ್ಣ ಮಕ್ಳು ಆಡಂಗೆ ಆಡ್ತಾರಲ್ಲ. ಓ, ಏನು ಮಾಡಿಯಪ್ಪ, ಕಲ್ತಿರೋದು ಬಿಟ್ಟವ ಬಿಡತ್ತವು ಬಿಡು, ಏನಾರು ಮಾಡ್ಕೊಳ್ಳಿ. ಏನಪ್ಪ ದೇವ್ರದಿಂದ ನನ್ಗೆ ಇದೊಂದು ಲೋನ್ ಒಂದು ಆಗ್ಬಿಟ್ಟು ಸಾಕಲ್ಲ ಮದೇವ. ಹೆಂಗ ಮನೆಗೆ ತಗೆ ಬಂದ್ಬಿಡ್ತೀನಿ, ಜನ ಆಡ್ಕೊಳ್ಳೋರ್ ಮುಂಗಡೆ ಜಾರ್ ಬಿದ್ದಂಗೆ ಮಾಡ್ಕೊಂಡಿದ್ದೆ, ಅದೊಂದು ಸರಿ ಮಾಡ್ಕೊಂಡ್ರೆ ನಂಗೆ ನೆಮ್ಮದಿ ಆಯ್ತೀನಿ ನಾನು.
ಅಲಕಲ್ಲ ಮಗ, ಯಾಕೆ ಕ ಕಳಿಸ್ಲ ಮನೆ ತಕ್ಕೆ ಬರಕ್ಕಿಲ್ವಲ್ಲ?
ಅವ್ರ ಅತ್ತೆ ತಾವಿರ್ತಾನೆ ಕಣವ, ಅವ್ರ ಅತ್ತೆ ಬಿಟ್ಟು ಅಡ್ಡಾಡಕ್ಕಿಲ್ಲ.
ಸೋಬಿತ್ತು ಮನೇಲಿದ್ದಾನ? ಅಯ್ಯ, ನಾನು ನೋಡಿ ಮಗಿನ ಹೊಸ ದಿವಸ ಆಗ್ಲಿಲ್ಲ, ಕಳಿಸು.
ನೀನು ರಜಾದಲ್ಲಿ ಬತ್ತನಕ ಇಲ್ಲೇ ಇರುವಂತೀನಿ, ಇಲ್ಲೇ ಆಟ ಆಡ್ಲಂತೆ. ಊಟ ಮಾಡಲ್ಲ? ಏ ಬೇಡ ಬೇಡ, ಊಟ ಮಾಡ್ಕೊ ಬಂದೆ.
ಹೋಗಪ್ಪ, ಊಟ ಮಾಡು ಒಂಚೂರ.
ಏ ಬೇಡಕತೆ ಸುಮ್ಕಿರಿ.
ಸರಿ ಕಲ, ಆಯ್ತು. ಒಂಚೂರು ಕಾಪಿನಾರು ಮಡಿ ಕೊಟ್ಟ ಕುತ್ಕೋ.
ಬೇಡ ಬೇಡ, ಕಾಪಿ ಗಿಪಿ ಜಾಸ್ತಿ ಕುಡಿಯಕ್ಕಿಲ್ಲ ನಾನು, ಎಲ್ಲ ಕಂಟ್ರೋಲ್ ಮಾಡ್ತೀನಿ ಕತೆ. ಸರಿ ಬಿಡೋಣ, ಆಯ್ತು. ಹೆಂಗ ಒಳ್ಳೇದಾರಿ, ಹೆಂಗ ಒಳ್ಳೇದಾರಿ ಬಿಡು, ತಲೆಗೆಡ್ಸ್ಕೊಬೇಡ. ಸರಿ ಕಲ ಮಗ, ಆಯ್ತು ಹೋಯ್ತೀನಿ ಮತ್ತೆ. ಹ್ಞೂ ಆಯ್ತು ಅಣ್ಣ, ಹೋಗು ಮತ್ತೆ. ಇನ್ನೇನು ರಜಾ ಹಾಕಕ್ಕೆ ಹೋಗ್ಬೇಡ. ಅದೇನೋ ನಾನೇ ನೋಡ್ತೀನಿ ಬಿಡು, ತಲೆಗೆಡ್ಸ್ಕೊಬೇಡ ನೀನು. ಹ್ಞೂ ಆಯ್ತು ಮಗ, ಏನು ನೋಡು ಸರಿ ಮಾಡ್ಲತ್ತಾಗೆ, ಇದೊಂಚೂರ ವ್ಯವಸ್ಥೆ ಮಾಡ್ಕೊಟ್ಬಿಡಪ್ಪ ನೀನು. ಹ್ಞೂ ಅದಕ್ಕೆ ಕತೆ ನಾನು ರೆಡಿ ಮಾಡ್ತೀನಿ ಹೋಗಿ, ನೀನು ತಲೆಗೆಡ್ಸ್ಕೊಬೇಡ. ನನಗೆ ಗೊತ್ತಿರೋ ಬ್ಯಾಂಕಲ್ಲಿ ಮ್ಯಾನೇಜರ್ ಗೊತ್ತು ಪರಿಚಯ. ಒಂದು ಹದಿನೈದು ದಿವಸದಲ್ಲಿ, ವಾರದಲ್ಲಿ ಹದಿನೈದು ದಿವಸದಲ್ಲೆಲ್ಲ ರೆಡಿ ಆಯ್ತದೆ ಕತೆ. ನೀನು ತಲೆಗೆಡ್ಸ್ಕೊಬೇಡ, ಹೋಗು, ರೆಡಿ ಮಾಡ್ತೀನಿ. ನೀನು ಪಾಡ್ ನೀನು ಕೆಲ್ಸಕ್ಕೆ ಹೋಗು, ರಜಾ ಗಿಜಾ ಹಾಕಕ್ಕೆ ಹೋಗ್ಬೇಡ ನೀನು. ಸುಮ್ಮನೆ ರಜಾ ಹಾಕೊಂಡು ಅದನ್ನ ಬೇರೆ ಇದು ಮಾಡ್ಕೊಬೇಡ ನೀನು. ನಿನ್ನ ಪಾಡ್ ನಿನ್ನ ಕೆಲ್ಸಕ್ಕೆ ಹೋಗು. ಅದೇನು ನಾನು ಅದೇ ಸೈನ್ ಗೀನ್ ಬೇಕಾದರೆ ಪಾರಮ್ ಗಿರಮ್ ಸೈನ್ ಬೇಕಾದ್ರೆ ನಾನು ಹಾಕ್ಕೊಡ್ತೀನಿ ಅಂತ ಹಾಕ್ಸ್ಕೊಡ್ ಹಾಕ್ಸ್ಕೊಯ್ತೀನಿ ಅಂತವು. ನಾನು ರೆಡಿ ಮಾಡಿಸ್ತೀನಿ, ಸುಮ್ಮನೆ ರಜಾ ಹಾಕ್ಬೇಡ ನೀನು, ಹೋಗು ನೀನು. ನಾನು ಈಗ ಒಂದು ವಾರ ಫ್ರೀ ಇವ್ನಿ, ಅದೇ ರೆಡಿ ಮಾಡಿಸ್ಬಿಡ್ತೀನಿ ಅತ್ತಾಗೆ. ಸರಿ ಕಣವ, ಆಯಿತು ಬರ್ತೀನಿ. ಕುತ್ಕಲ್ಲ ಹೋಗುವೆ. ಹ್ಞೂ ಇಲ್ಲೆಲ್ಲ ಬರ್ತೀನಿ ಸುಮ್ಕಿರು.
ಮಗ ಮಾಡಿಸ್ಕೊಡ್ಲ ಪಾಪ, ಗೊತ್ತಾಗಕ್ಕಿಲ್ಲ ಅವನಿಗೆ.
ಮಾಡಿಸ್ಕೊಡ್ತಾನೆ ಸುಮ್ಕಿರು. ನನ್ನ ಮಗ ಯಾರ್ಯಾರಿಗೂ ಸಹಾಯ ಮಾಡ್ತಾನೆ, ಸ್ವಂತ ಅಣ್ಣಗೂ ಸಹಾಯ ಮಾಡೋಕ್ಕಿಲ್ಲ ಅಂದಾನ. ಈ ಬಡ್ಡೆದಂಗೆ ನಿಯತ್ತಿಲ್ಲ, ಮಾಡಿಸ್ಕೊಳಂಗಂಡು ಮಾಡಿಸ್ಕೊತಾನೆ, ಆಮೇಲೆ ನಿಯತ್ತಿಲ್ದ ಆಡ್ತಾನೆ. ಬಿಡು.
ಸರಿ ಕಲ ಮಗ, ಒಂಚೂರು ಓಡಾಡ್ಕೊಂಡಪ್ಪ, ಒಂಚೂರು ರೆಡಿ ಮಾಡಿಸ್ಕೊಟ್ಬಿಡ್ಲ ಮಗ, ಒಂಥರ ಏನೋ ಮನ್ಸಿಗೆ ಸಮಾಧಾನ ಆಯ್ತದೆ.
ಸರಿ ಬಿಡವ, ಆಯಿತು ಮಾಡಿಸ್ಕೊಟ್ಟನ್ ಬಿಡವ.
ಹ್ಮ್, ಸರಿ ಕಲ ಮಗ.
ಮಾಡಿಸ್ತೀನಿ ನಾನು, ನೀನೇ ತಲೆಗೆಡ್ಸ್ಕೊಬೇಡ ಬಿಡು. ಅಜ್ಜಿಯ ಮೊದಲು ಅದೇನು ಮಾ ನೋಡಿ ವ್ಯವಸ್ಥೆ ಮಾಡಿ.
ಹ್ಞೂ ನಾವಂತೂ ನಾನಂತೂ ಒಯ್ಕಕಲ್ಲಪ್ಪ, ಬೇಕಾದ್ರೆ ಹೋಗಿ ನೀವು ಕಾರ್ ಕಟ್ಕೊಂಡು ಕರ್ಕ ಬನ್ನಿ, ನಾನು ಮಾತ್ರ ಒಯ್ಕಲಕ್ಕಲ್ಲ ಮಗ. ನನಗೂ ಅಮ್ಮನ ಕೊಟ್ಟು ಹೊಡ್ದಾಡಿ ಹೊಡ್ದಾಡಿ ಸಾಕಾಗದೆ. ಕ ಬಂತವಿಂದ ನಿಮ್ಮ ಮನೆಗೆ ಬಂತವಿಂದನೂ ಅವ್ರು ಕೊಟ್ಟು ಹೊಡ್ದಾಡಿ ಹೊಡ್ದಾಡಿ ಹುಚ್ಚು ಬಂದಂಗಾಗದೆ. ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕಿಲ್ಲ ನಾನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.